ಸಚಿವ kh muniyappa ಅವರಿಗೆ ಜಾಮೀನು ಮಂಜೂರಾಗಿದೆ. 2013ರ ಕೆಜಿಎಫ್ ಗಲಾಟೆ ಪ್ರಕರಣದಲ್ಲಿ ಜಾಮೀನು ಮಂಜೂರಾಗಿದೆ. ಜಾಮೀನು ನೀಡಿ ಜನಪ್ರತಿನಿಧಿಗಳ ಕೋರ್ಟ್ ಆದೇಶ ಮಾಡಿದೆ. ಇವತ್ತು ಬೆಳಗ್ಗೆ ಅಷ್ಟೇ kh muniyappa ಅವರಿಗೆ ಒಂದು ಎಚ್ಚರಿಕೆಯ ಸಂದೇಶವನ್ನ ನೀಡಲಾಗಿತ್ತು. ಕೋರ್ಟ್ಗೆ ಹಾಜರಾಗಿಲ್ಲ ಅಂತ ಹೇಳಿದ್ರೆ ಅರೆಸ್ಟ್ ವಾರೆಂಟ್ ಜಾರಿ ಮಾಡ್ತೀವಿ ಅಂತ ಹೇಳಿ. ಈ ಮಧ್ಯೆ ಮತ್ತೊಂದು ಬೆಳವಣಿಗೆ ನಡೆದಿದೆ. ಹಲ್ಲೆ ಬೆದರಿಕೆ ಪ್ರಕರಣದಲ್ಲಿ ಅವರಿಗೆ ಜಾಮೀನು ಮಂಜೂರಾಗಿದೆ. 2013ರ ಚುನಾವಣೆಯ ವೇಳೆ ದಾಖಲಾಗಿದ್ದ ಪ್ರಕರಣ, ಕೆಜಿಎಫ್ ಕಾಂಗ್ರೆಸ್ ಅಭ್ಯರ್ಥಿ ಶಂಕರ್ ಮೇಲೆ ಹಲ್ಲೆ ನಡೆಸಿದಂಥ ಆರೋಪ ಇತ್ತು. ಸಚಿವ ಮುನಿಯಪ್ಪ ಮತ್ತು ಬೆಂಬಲಿಗರಿಂದ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಪ್ರಕರಣದ ಎರಡನೇ ಆರೋಪಿಯಾಗಿದ್ದರು kh muniyappa. ಈ ಪ್ರಕರಣದಲ್ಲೂ ಕೂಡ kh ಮುನಿಯಪ್ಪಗೆ ರಿಲೀಫ್ ಸಿಕ್ಕಿದೆ. ಬೆಳಗ್ಗೆ ಅಷ್ಟೇ ಖುದ್ದು ಹಾಜರಾಗಿಲ್ಲ ಅಂತ ಹೇಳಿದ್ರೆ ಅರೆಸ್ಟ್ ವಾರೆಂಟ್ ಜಾರಿ ಮಾಡ್ತೀವಿ ಅಂತ ಹೇಳಿ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಚಾಟಿ ಬೀಸಿತ್ತು, ಒಂದು ಎಚ್ಚರಿಕೆ ಸಂದೇಶವನ್ನು ರವಾನೆ ಮಾಡಿತ್ತು. ಈ ಮಧ್ಯೆ ಅದೇ ಪ್ರಕರಣದಲ್ಲಿ ಜಾಮೀನು ಪಡೆಯುವಲ್ಲಿ kh muniyappa ಯಶಸ್ಸು ಕಂಡಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್ ಪಟೇಲ್, ಬೆಳಿಗ್ಗೆ ಅಷ್ಟೇ kh muniyappa ಅವರಿಗೆ ಖುದ್ದು ಹಾಜರಾಗಬೇಕು, ಇಲ್ಲ ಅಂತ ಹೇಳಿದ್ರೆ ಅರೆಸ್ಟ್ ವಾರೆಂಟ್ ಅಂತ ಹೇಳಲಾಗಿತ್ತು. ಇದೀಗ ಜಾಮೀನೇ ಮಂಜೂರಾಗಿದೆ. ಏನೆಲ್ಲ ಗ್ರೌಂಡ್ಸ್ ಆಧರಿಸಿ ಜಾಮೀನು ನೀಡಲಾಗಿದೆ ಅಂತ?
ದಶರಥ್, ಏನು ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ kh muniyappa ಮತ್ತು ಲಕ್ಷ್ಮೀ ನಾರಾಯಣ ಏನಿದ್ರು ಇವರು ವಿಚಾರಣೆಗೆ ಹಾಜರಾಗಬೇಕಾಗಿತ್ತು. ಆದ್ರೆ ಆಗಿಲ್ಲ. ಹಲ್ಲೆ ಮತ್ತು ಜೀವ ಬೆದರಿಕೆ ಆರೋಪದ ಅಡಿ 2013ರಲ್ಲಿ ರಾಬರ್ಟ್ಸನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಕೋಲಾರದಲ್ಲಿರುವಂತಹ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಪ್ರಕರಣ ದಾಖಲು ಮಾಡಿ ಪೊಲೀಸರು ಈ ಸಂಬಂಧ ಏನು ಬಿ ರಿಪೋರ್ಟ್ ಅನ್ನು ಕೂಡ ಸಲ್ಲಿಕೆಯನ್ನ ಮಾಡಿದ್ರು. ಆದ್ರೆ ಬಿ ರಿಪೋರ್ಟ್ ಅನ್ನ ರದ್ದು ಮಾಡಿ ವಿಚಾರಣೆಗೆ ಎತ್ಕೊಂಡಂತ ಸಂದರ್ಭದಲ್ಲಿ ಇವರು ವಿಚಾರಣೆಗೆ ಹಾಜರು ಆಗ್ಬೇಕಾಗಿತ್ತು, ಆದ್ರೆ ವಿಚಾರಣೆಗೆ ಹಾಜರಾಗಿರಲಿಲ್ಲ. ಸೊ ಹೀಗಾಗಿ ಬೆಳಗ್ಗೆನೆ ಏನೋ ಅರ್ಜಿ ವಿಚಾರಣೆಗೆ ಎತ್ಕೊಂಡಂತ ಸಂದರ್ಭದಲ್ಲಿ ನ್ಯಾಯಾಧೀಶರು ಗರಂ ಆಗಿದ್ರು. ಹಿಂದೆ ಅವರು ವಿಚಾರಣೆಗೆ ಹಾಜರಾಗಬೇಕು ಅಂತೇಳಿ ಅವ್ರಿಗೆ ತಾಕೀತನ್ನ ಮಾಡಿತ್ತು. ಮಾಡಿಲ್ಲ ಅಂದ್ರೆ ಸೂಕ್ತ ಕ್ರಮ ಕೈಗೊಳ್ಳುವ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿತ್ತು. ಈ ಹಿನ್ನೆಲೆಯಲ್ಲಿ ಏನು ಸಚಿವರಾಗಿಂತ ಮುನಿಯಪ್ಪ ಅವರು ಮತ್ತು ಲಕ್ಷ್ಮೀನಾರಾಯಣ ಇಬ್ರು ಕೂಡ ಇವತ್ತು ವಿಚಾರಣೆಗೆ ಹಾಜರಾದ್ರು. ಪ್ರಕರಣದ A1 ಆಗಿರುವಂತ ಲಕ್ಷ್ಮೀನಾರಾಯಣ ಏನಿದ್ರೆ ಬಂದ ತಕ್ಷಣ ಅವ್ರನ್ನ ಕೋರ್ಟ್ ನ ಕಸ್ಟಡಿಗೆ ಮೊದಲು ಅವ್ರಿಗೆ ನೀಡಲಾಗುತ್ತೆ. ಅವ್ರಿಗೆ ಕೋರ್ಟ್ ಕಸ್ಟಡಿಗೆ ನೀಡಿ ಅವ್ರನ್ನ ಬಂಧನ ಮಾಡ್ಕೊಳ್ಳಾಗುತ್ತೆ. ಸೊ ಆದ್ರೆ kh muniyappa ಅವರ ಪರ ಮತ್ತು ಇವರ ಪರ ವಕೀಲರು ಏನು ಕೋರ್ಟಿಗೆ ಮನವಿಯನ್ನ ಮಾಡ್ಕೊಳ್ತಾರೆ, ಸರ್ ಜಾಮೀನನ್ನ ಕೊಡಿ ಅಂತ ಹೇಳಿ ಮನವಿಯನ್ನ ಮಾಡ್ಕೊಂಡ ಸಂದರ್ಭದಲ್ಲಿ ಕೋರ್ಟ್ ಕೂಡ ನೀವು ಕಾನೂನಿನಲ್ಲಿ ಎಲ್ಲಾದ್ರೂ ಹೇಳಿದ್ಯಾ, ನೀವು ಕಾನೂನು ಪ್ರಕಾರ ಏನೋ ಜಾಮೀನು ಅರ್ಜಿಯನ್ನ ಹಾಕೊಂಡಿದ್ದೀರಾ ಅಂತ ಹೇಳಿ ಹೀಗಾಗಿ ಒಂದಿಷ್ಟು ಪ್ರಶ್ನೆಗಳನ್ನು ಕೂಡ ಅವ್ರ ಮುಂದೆ ಇಡುತ್ತೆ. ಈ ಸಂದರ್ಭದಲ್ಲಿ ಕೆಲ ಕಾಲ ಅರ್ಜಿಯನ್ನ ಮುಂದೂಡಿ ಮುನಿಯಪ್ಪನವ್ರನ್ನು ಕೂಡ ಕೋರ್ಟ್ ಇಂದ ಹೊರಗೆ ಆಚೆ ನಿಲ್ಸುತ್ತೆ, ಮತ್ತೆ ಕರಿತೀವಿ ಅಂತೇಳಿ. ಅಂದ್ರೆ ಎಲ್ಲೋ ಒಂದ್ ಕಡೆ ನಮ್ಗೆ ಅನ್ಸೋದು ಇದನ್ನ ನೋಡಿದಾಗ ಕೋರ್ಟ್ ಯಾವಾಗ ಡೇಟ್ಗಳು ಇರುತ್ತೆ ಆ ಡೇಟ್ಗೆ ಸರಿಯಾದ ರೀತಿಯಲ್ಲಿ ಹೋಗಿ ಹಾಜರಾಗದೆ ಕೋರ್ಟ್ಗೆ ಗೌರವವನ್ನು ಕೊಡದೆ ಹೋದ್ರೆ ಈ ರೀತಿಯಾಗಿ ಅನುಭವಿಸ್ಬೇಕಾಗುತ್ತೆ. ಇದಾದ ಬಳಿಕ ಏನು ಕೆಲ ಸಮಯದ ನಂತರ ಮುನಿಯಪ್ಪ ಅವ್ರನ್ನು ಕೂಡ ಒಳ ಕರೆಯುತ್ತೆ ಕೋರ್ಟ್. ಅವ್ರದ ನಂತರ ಅವ್ರಿಗೆ ಈಗಾಗ್ಲೇ 50,000 ಬಾಂಡ್ ಶ್ಯೂರಿಟಿಯನ್ನ ಇಟ್ಕೊಂಡು ಈಗಾಗ್ಲೇ ಜಾಮೀನನ್ನ ಕೊಟ್ಟಿರುವಂತದ್ದು. ಮುಂದಿನ ದಿನಗಳಲ್ಲಿ ಕೋರ್ಟ್ಗೆ ಹಾಜರಾಗಬೇಕು ಅಂತ ಹೇಳಿ ಸೂಚಿಸಿರುವಂತದ್ದು. Dasharath.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.